Hi all, welcome back to Malnad vlogs Kannada. ಎಲ್ಲರೂ ಹೇಗಿದ್ದೀರಾ? ಇದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಇವತ್ತು ನಾವೆಲ್ಲರೂ ಒಂದು ಮದುವೆಗೆ ಹೊರಟಿದ್ದೀವಿ. ನಮ್ಮ ರಿಲೇಟಿವ್ದು ಒಂದು ಮದುವೆ ಇದೆ, ಅದು ಹರಿಹರದಲ್ಲಿ. ಸೊ ಮದುವೆಗೆ ಅಂತ ಹೇಳಿ ಹೋಗಬೇಕಾದ್ರೇ ಫಸ್ಟ್ ರೆಡಿಯಾಗಿ ಹೋದರೆ ಅಲ್ಲಿ ಹೋಗೋದ್ರೊಳಗೆ ಮೇಕಪ್ ಎಲ್ಲ ಹಾಳಾಗತ್ತೆ ಅಂತ ಹೇಳಿ ನಾನು ರೆಡಿಯಾಗಿರಲಿಲ್ಲ. ಸೊ ಅಲ್ಲೆಲ್ಲಾದರೂ ರೆಡಿ ಆಗೋಣ ಅಂದ್ಕೊಂಡ್ಬಿಟ್ಟು ತಿಂಡಿನೆಲ್ಲ ನಾವು ರೆಡಿ ಮಾಡಿ ಇಟ್ಕೊಂಡು ಹೋಗ್ತಾ ಇರೋದು. ಒಂದು ಕಡೆ ಅಲ್ಲೊಂದು ಲೇಔಟ್ ಇತ್ತು, ಅಲ್ಲಿ ಸ್ಟಾಪ್ ಮಾಡ್ಕೊಂಡು ಎಲ್ಲರೂ ಕೂತ್ಕೊಂಡು ತಿಂಡಿ ತಿಂತಾ ಇದ್ದೀವಿ. ತಿಂಡಿಗೆ ನಾನು ಚಿತ್ರಾನ್ನ, ಸ್ವಲ್ಪ ಉಪ್ಪಿಟ್ಟು ಮತ್ತು ಬಜ್ಜಿ ಮಾಡಿದ್ದೆ. ಸೊ ತುಂಬ ಚೆನ್ನಾಗಿತ್ತು. ಈ ಥರ ಔಟ್ಡೋರಲ್ಲಿ ಕೂತ್ಕೊಂಡು ತಿನ್ನೋದು ಅಂದರೆ ಒಂಥರ ಖುಷಿ ಅಲ್ವಾ?
ನೀರು ಹಾಕಲ್ಲ ಬಳಲಿಲ್ಲ.
ಟಿಫನ್ ಎಲ್ಲ ಆದಮೇಲೆ ಅಂದಿವಿ ಅಲ್ಲೊಬ್ಬರು ಮನೆ ಹತ್ರ ಗಾಡಿನ ನಿಲ್ಲಿಸ್ಬಿಟ್ಟು ಅವ್ರ ಹತ್ರ ಪರ್ಮಿಷನ್ ತೊಗೊಂಡು ಅವ್ರ ಮನೆಗೆ ಹೋಗಿ ನನ್ನ ಸ್ಯಾರಿನೆಲ್ಲ ವೇರ್ ಮಾಡಿಕೊಂಡು ನೆಕ್ಸ್ಟು ಹರಿಹರ ರೀಚ್ ಆದ್ವಿ. ಸೊ ಅಲ್ಲಿ ಮುಹೂರ್ತ ಮುಗ್ದಿತ್ತು, ಇನ್ನೇನು ರಿಸೆಪ್ಷನ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು ಎಲ್ಲರೂ. ಆ ಟೈಮಿಗೆ ನಾವು ರೀಚ್ ಆದ್ವಿ. ಸೊ ನಾನು ಈ ಸ್ಯಾರಿನ ವೇರ್ ಮಾಡಿದ್ದೆ. ಇದು ನನ್ನ ತಮ್ಮನ ಮದುವೆಲಿ ತೊಗೊಂಡಿದ್ದಂಥ ಸ್ಯಾರಿ ಅಂತ ನನಗೆ ಫೇವ್ರೇಟ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಆ ಸ್ಯಾರಿ ಹೇಗಿತ್ತು ಅಂತ ನೀವು ಕಮೆಂಟ್ ಮಾಡಿ. ಇವ್ರು ನನ್ನ ಅತ್ತಿಗೆ, ಇವ್ರು ನನಗೆ ಸಬ್ಸ್ಕ್ರೈಬರ್ ಕೂಡ ಹೌದು. ಸೊ ಅವ್ರು ಹೇಳ್ತಿರ್ತಾರೆ, ಅಮಾವಾಸ್ಯೆಗೊಂದು ಹುಣ್ಣಿಮೆಗೊಂದು ವಿಡಿಯೋ ಹಾಕ್ತಾ ಇರ್ತೀಯ, ರೆಗ್ಯುಲರಾಗಿ ಹಾಕು, ನಮಗೂ ನೋಡೋದು ಖುಷಿ ಆಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ನಿನ್ನ ವಿಡಿಯೋಸ್ ಅಂತೆಲ್ಲ ಹೇಳಿ. ಸೊ ನೆಕ್ಸ್ಟ್ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ಇನ್ನು ಫ್ಯಾಮಿಲಿ ಫೋಟೋಸ್ ಎಲ್ಲ ತೊಗೊಂಡ್ವಿ. ಇನ್ನು ನನ್ನ ಕಸಿನ್ಸು, ದೊಡ್ಡಪ್ಪ ದೊಡ್ಡಮ್ಮ ಎಲ್ಲರೂ ಬಂದಿದ್ದರು. ಇವ್ರು ನನ್ನ ಕಸಿನ್ನು ರಾಧಕ ಅಂತ ಹೇಳಿ, ಇವರು ಟೀಚರು. ಸೊ ಇನ್ನು ಮದುವೆ ಮಕ್ಕಳಿಗೆ ಮದುಮಕ್ಕಳಿಗೆಲ್ಲ ನಾವು ಹೋಗಿ ವಿಶ್ ಮಾಡಿಬಿಟ್ಟು ಗ್ರೂಪ್ ಫೋಟೋ ತಗೊಂಡು ಅಲ್ಲಿಂದ ಹೊರಟ್ವಿ. ಇನ್ನು ಊಟ ಮಾಡಿಕೊಂಡು ಹೊರಟ್ವಿ ಆಯಿತಾ. ಸೊ ಇದು ನಮ್ಮ ಗ್ರೂಪ್ ಫೋಟೋ. ನನ್ನ ಮೈದನ ಮಗ ಕೂಡ ನಮ್ಮ ಜೊತೆ ಬಂದಿದ್ದ. ಇನ್ನು ಊಟನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಈ ಕಡೆ ಊಟ ಒಂಥರ ನಮ್ಮ ಕಡೆಗಿಂತ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಸೊ ಚೆನ್ನಾಗಿತ್ತು. ಎಲ್ಲನೂ ಮುಗಿಸ್ಕೊಂಡು ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಅಲ್ಲಿ ದಾವಣಗೆರೆಯಲ್ಲಿ ಒಬ್ಬರು ಸುಧಾ ಅಂತ ನನಗೆ ಫ್ರೆಂಡ್ ಇದ್ದಾರೆ. ಇವರು ಆಫ್ಟರ್ ಲಾಂಗ್ ಟೈಮ್ ಅವ್ರನ್ನ ಮೀಟ್ ಮಾಡುವಂಥ ಒಂದು ಒಳ್ಳೆ ಅವಕಾಶ ಸಿಕ್ತು. ನನಗಂತೂ ತುಂಬಾ ಖುಷಿ ಆಯಿತು ಅವ್ರನ್ನ ಮೀಟ್ ಮಾಡಿ. ಅವರು ಅವ್ರ ಹಸ್ಬೆಂಡ್ ಇದ್ದರು ಮನೇಲಿ. ಸೊ ಇಲ್ಲೇ ಸ್ಟೇ ಮಾಡಿ ಅಂತ ತುಂಬಾ ಫೋರ್ಸ್ ಮಾಡಿದ್ರು. ನೆಕ್ಸ್ಟ್ ಟೈಮ್ ಬರ್ತೀವಿ ಅಂತ ಹೇಳಿ ಅಲ್ಲೊಂದು ಸ್ವಲ್ಪ ಹೊತ್ತಿದ್ದು ಸೆಲ್ಫಿ ಎಲ್ಲ ತೊಗೊಂಡು ಅಲ್ಲಿಂದ ಮತ್ತೆ ಹೊರಟ್ವಿ ನಾವು.
ಇಲ್ಲಿ ನೋಡಿ, ನಮ್ಮ ಶೃಂಗೇರಿ, ನಮ್ಮ ಮಲೆನಾಡಲ್ಲಿ ಮಾತ್ರ ಗದ್ದೆ, ಭತ್ತ ಬೆಳೆಯೋದು, ಆಮೇಲೆ ಅಡಿಕೆ ಬೆಳೆಯೋದು ಅಂತ ನಾನು ಅಂದ್ಕೊಂಡಿದ್ದೆ ಆಯಿತಾ. ಎಷ್ಟು ಚೆನ್ನಾಗಿದೆ ಇಲ್ಲಿ ಗದ್ದೆ ಮತ್ತು ಅಲ್ಲಿ ಅಡಿಕೆ ತೋಟ ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ.
ನಿಜವಾಗ್ಲೂ ಹೌದಾಯ್ತಾ, ನಮ್ಮ ಮಲೆನಾಡನ್ನೇ ಮತ್ತೆ ನೋಡ್ದಂಗಾಯಿತು. ಈ ಭತ್ತ ಬೆಳೆದಿರೋದನ್ನೆಲ್ಲ ನೋಡೋಕೆ ಎಷ್ಟು ಖುಷಿ ಆಗ್ತಿದೆ. ಅದರಲ್ಲೂ ಅಡಿಕೆ ತೋಟ ನೋಡಿದಾಗ ನಮ್ಮ ಶೃಂಗೇರಿ ನೆನಪಾಗ್ತಿತ್ತು ನನಗೆ. ಅಲ್ಲೆಲ್ಲ ಹೋಗಿ ಒಂದಿಷ್ಟು ವೀಡಿಯೋ ಮಾಡಿಕೊಂಡು ಒಂದಿಷ್ಟು ಫೋಟೋಸ್ ಎಲ್ಲ ತೊಗೊಂಡೆ ಆಯಿತಾ. ನಂಗೆ ತುಂಬಾ ಖುಷಿ ಆಯಿತು ನಿಜವಾಗ್ಲೂ. ಇಲ್ಲೆಲ್ಲ ನಾವು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಯಾಕಂದರೆ ಡ್ರೈವಿಂಗ್ ಮಾಡ್ತಾ ಇದ್ದಿದ್ದು ನಮ್ಮ ಮನೆಯವರು ಒಬ್ಬರೇ ಆಗಿರೋದ್ರಿಂದ ಅಲ್ಲಲ್ಲಿ ನಿಲ್ಲಿಸ್ಬಿಟ್ಟು ರೆಸ್ಟ್ ಎಲ್ಲ ಮಾಡಿಕೊಂಡು ನಾವು ಹೋಗ್ತಾ ಇದ್ವಿ ಅಷ್ಟೇ.
ಹಾಗೆ ಮದುವೆ ಎಲ್ಲ ಮುಗಿಸ್ಕೊಂಡಿದ್ದಾಯ್ತು.
ಈಗ ಒಂದು 3:30 4 ಗಂಟೆ ಆ ಟೈಮ್ ಆಗಿದೆ ಆಯಿತಾ. ಇವಾಗಂತೂ ಹಂಪಿಗೆ ಹೋಗೋಕ್ಕಾಗಲ್ಲ. ಅದಕ್ಕೆ ಇಲ್ಲಿ ಹತ್ರದಲ್ಲಿ ಹೊಸಪೇಟೆ ಹತ್ರ ನನ್ನ ಅಣ್ಣನ ಮನೆ ಇದೆ. ಅವ್ರ ಮನೆಗೆ ಹೋಗಿ ಸ್ಟೇ ಆಗಿಬಿಟ್ಟು ನೆಕ್ಸ್ಟ್ ಬೆಳಗ್ಗೆ ನಾವು ಎದ್ದು ಹಂಪಿ ನೋಡೋಕೆ ಹೋಗೋಣ ಅಂತ ಡಿಸೈಡ್ ಮಾಡಿಕೊಂಡು ಈಗ ಅಣ್ಣನ ಮನೆಗೆ ಹೋಗ್ತಾ ಇದ್ದೀವಿ. ಇನ್ನು ಇಲ್ಲಾಂದರೆ ಒಂದು 3 to 4 hours journey ಇದೆ ಇಲ್ಲಿಂದ. ಇದರಲ್ಲಿ ವಾಯ್ಸ್ ಕೊಟ್ಟಿದ್ದೆ ಆಯಿತಾ, ತುಂಬಾ ಡಿಸ್ಟರ್ಬೆನ್ಸ್ ಇತ್ತು. ಅದಕ್ಕೆ ನಾನು ಅದನ್ನು ಮ್ಯೂಟ್ ಮಾಡಿ ನಾನು ರೆಕಾರ್ಡ್ ಮಾಡಬೇಕಾಗಿ ಬಂತು.
ನೋಡ್ರಿ ಮಾಡೋದು. ಇಲ್ಲ, ನಮ್ಮ ಮನೆಯವರಿಗಂತೂ ಡ್ರೈವಿಂಗ್ ಮಾಡಿ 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 ಬೇಜಾರಾಗಿದೆಯಂತೆ. ಅವ್ರನ್ನ ನೋಡಿ ಒಂದ್ಸಲ.
ನಮ್ಮ ಅಣ್ಣ ಜಿಂದಾಲಲ್ಲಿ ವರ್ಕ್ ಮಾಡೋದು. ಅಲ್ಲಿಗೆ ಬಂದು ವಿದ್ಯಾನಗರ ಅಂತ ಹೇಳಿ ಆಲ್ರೆಡಿ ಅವ್ನು ಬಂದು ನಮಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದ ಆಯಿತಾ. ಇದು ಅದರ ಎಂಟ್ರೆನ್ಸು. ಎಂಟ್ರೆನ್ಸ್ಗೆ ಕೋಡೆಲ್ಲ ಬೇಕಾಗುತ್ತಂತೆ, ಅದಕ್ಕೆ ಅಣ್ಣ ಬಂದು ನಮಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದ. ಈಗ ಒಳಗಡೆ ಎಂಟ್ರಿ ಮಾಡ್ತಿದ್ದೀವಿ. ಬಟ್ ಇಲ್ಲಿ ನಮಗೆ ಎಂಟ್ರಿ ಕೋಡ್ ಅಂತ ಕೇಳ್ತಾರೆ, ಎಲ್ರಿಗೂ ಅಲೋ ಮಾಡೋದಿಲ್ಲ. ಬಟ್ ಇದು ಒಳಗಡೆ ಕ್ಯಾಂಪಸ್ ಒಳಗಡೆ ಪಕ್ಕ ಮಲೆನಾಡು ನೋಡ್ದಂಗೆ ಆಗುತ್ತೆ. ತುಂಬಾನೇ ಚೆನ್ನಾಗಿದೆ. ತುಂಬ ಒಂಥರ ಕ್ಲೈಮೇಟ್ ಅಂತೂ ತುಂಬಾನೇ ಕೂಲಾಗಿತ್ತು. ತುಂಬ ಮರಗಳನ್ನೆಲ್ಲ ಬೆಳೆಸಿದ್ದಾರೆ ಅಲ್ಲಿ. ಇನ್ನು ಅವ್ರ ಮನೆಗೆ ಬರುವಾಗ ಸ್ಪೆಷಲ್ ಆಗಿ ಒಂದು ಅಡುಗೆ ಎಲ್ಲ ಮಾಡಿಟ್ಟಿದ್ರು.
ಇಲ್ಲ, ಖಾಲಿ ಖಾಲಿ. ಉಲ್ಟಾ ಹೊಡಿತೀಯ, ಉಲ್ಟಾ ಪಲ್ಟಿ ಹೊಡಿತೀನಿ ನಾನು.
ಬಂದು ಫ್ರೆಶ್ ಅಪ್ ಆಗಿ ಊಟ ಮಾಡಿ ಮಲ್ಕೊಂಡಿದ್ದಾಯಿತು. ಬೆಳಗ್ಗೆ ಬೇಗನೆ ಎದ್ದು ಇನ್ನೇನು ಹಂಪಿ ಹೋಗಬೇಕು ಅಂತ ಎಲ್ಲ ರೆಡಿ ಆದ್ವಿ. ಅಣ್ಣನ ವೈಫು ಸಿಂಧು ಅಂತ ಮತ್ತು ಅವನ ಮಗ ಇಬ್ಬರು ಕೂಡ ನಮ್ಮ ಜೊತೆನೇ ಬರ್ತೀವಿ ಅಂತ ಹೇಳಿದ್ರು. ತುಂಬಾ ಖುಷಿ ಆಯಿತು. ಅದಕ್ಕೆ ಬೆಳಗ್ಗೆ ಬೇಗ ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ರೆಡಿಯಾಗಿ ಹೊರಡ್ತಾ ಇದ್ದೀವಿ ಆಯ್ತು. ನನ್ನ ಮಗ ಎಲ್ಲ ಆಟ ಆಡ್ತಿದ್ದಾನೆ. ಇಲ್ಲಿ ಮಕ್ಕಳೆಲ್ಲ ಆಟ ಆಡ್ತಾ ಇದ್ರು ಹೊರಗಡೆ ಟೆರೇಸ್ ಇದು. ಈ ಕ್ಯಾಂಪಸ್ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ತುಂಬ ಪೀಸ್ಫುಲ್ ಆಗಿದೆ. ಇನ್ನು ಹೊರಡೋಕೆ ಏನೇನೆಲ್ಲ ತಯಾರಿ ಬೇಕು ಎಲ್ಲದನ್ನೂ ಮಾಡಿಕೊಂಡು ಎಲ್ಲರೂ ರೆಡಿಯಾಗಿದ್ದಾಯಿತು.
My cousin and cousin wife.
ನನ್ನ ಕಸಿನ್ ಹೆಸರು ಮಹೇಶ್ ಅಂತ, ವೈಫ್ ಹೆಸರು ಸಿಂಧು. ಇನ್ನು ನನ್ನ ಪಾಪುಗೆ ಮಧ್ಯರಾತ್ರಿಯಿಂದನೇ ಜ್ವರ ಬೇರೆ ಸ್ಟಾರ್ಟ್ ಆಗಿದೆ. ಇಲ್ಲಿನ ಹೀಟ್ ವೆದರ್ಗೂ ಏನೋ ಇರ್ಬೋದು ಮೋಸ್ಟ್ಲಿ. ಅವನಿಗೆ ಸಿರಪ್ ಎಲ್ಲ ಹಾಕಿಸ್ಕೊಂಡು ನಾವು ಕರ್ಕೊಂಡು ಹೋಗ್ಬೇಕು ಇವಾಗ. ಏನು ಮಾಡೋದಂತ ಗೊತ್ತಾಗ್ತಿಲ್ಲ, ಜ್ವರ ತುಂಬಾ ಬಂದುಬಿಟ್ಟಿದೆ. ಅದಕ್ಕೆ ತುಂಬ ಡಲ್ ಆಗಿದ್ದಾನೆ ಆಯಿತಾ. ಇದು ಮನೆ ಎದುರುಗಡೆ ಹೊರಾಂಡ ಮತ್ತು ರೋಡು ಎಷ್ಟು ಚೆನ್ನಾಗಿದೆ ನೀವೇ ನೋಡ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಫುಲ್ ಮರಗಳೇ ಇದ್ದಾವೆ ಇಲ್ಲಿ.
ಕಾಣಿಸ್ತಿದ್ದೀನಾ? ನೋಡ ಇಲ್ಲಿ, ನೋಡ ಇಲ್ಲಿ.
ಇನ್ನು ಬೆಳಗ್ಗೆ ಹೋಗೋದಕ್ಕಂತ ರೆಡಿ ಆಗಿದ್ವಲ್ಲ, ಹಾಗೆ ಒಂದೆರಡು ಸೆಲ್ಫೀಸು ಒಂದಿಷ್ಟು ವಿಡಿಯೋಸ್ ಎಲ್ಲ ಮಾಡ್ಕೊಂಡ್ಬಿಟ್ಟು ಹೊರಟ್ವಿ. ಹಾಗೆ ಹೋಗುವಂಥ ದಾರಿಯಲ್ಲಿ ಟಿಫನ್ ಎಲ್ಲ ತೊಗೊಂಡಿದ್ವಿ. ಅಲ್ಲಿ ಒಂದು ಕಡೆ ನಿಲ್ಲಿಸ್ಕೊಂಡ್ಬಿಟ್ಟು ಚಾಪೆ ಎಲ್ಲ ಹಾಕಿ ಎಲ್ಲರೂ ಕೂತ್ಕೊಂಡು ತಿಂಡಿನೂ ತಿನ್ಕೊಂಡ್ವಿ ಆಯಿತಾ. ಇನ್ನು ತುಂಬ ಬಿಸಿಲಾಗ್ಬಿಡತ್ತೆ ಅಂತ ಹೇಳಿ.
ಹಾಯ್.
ಇನ್ನೇನು ಹಂಪಿಗೆ ಹೋಗೋ ದಾರಿಯಲ್ಲಿ ಇದ್ದೀವಿ. ದಾರಿ ಉದ್ದಕ್ಕೂ ಒಂದಲ್ಲ ಒಂದು ದೇವಸ್ಥಾನಗಳು, ಕಲ್ಲಿನ ಒಂದು ಪುಟ್ಟ ಪುಟ್ಟ ದೇವಾಲಯಗಳೇ ಇದೆ.
ವಿರೂಪಾಕ್ಷ ಟೆಂಪಲ್ಗೆ ಹೋಗ್ತಾ ಇದೀವಿ.
ನೋಡೋದಕ್ಕೊಂಥರ ಎಷ್ಟು ಖುಷಿ ಆಗತ್ತೆ ಇದನ್ನೆಲ್ಲ ನೋಡ್ತಾ ಇದ್ರೆ. ಅವಾಗ ನಮ್ಮ ವಿಜಯನಗರ ಸಾಮ್ರಾಜ್ಯ ಹೇಗಿತ್ತಲ್ಲ ಅಂತ ಒಂದ್ಸಲ ನಿಜವಾಗ್ಲೂ ಮೈ ಮರ್ತು ಬಿಡ್ತೀವಿ. ಅಷ್ಟು ಚೆನ್ನಾಗಿದೆ, ಕಣ್ಣು ತುಂಬಿಕೊಂಡಷ್ಟು ಸಾಕಾಗೋದಿಲ್ಲ. ಇದು ವಿರೂಪಾಕ್ಷ ದೇವಾಲಯಕ್ಕೆ ನಾವು ಫಸ್ಟು ಭೇಟಿ ಕೊಟ್ಟಿದ್ದು.
ವಿರೂಪಾಕ್ಷ ಟೆಂಪಲ್.
ಆ ಕಡೆ ಈ ಕಡೆ ಎಲ್ಲ ಕಲ್ಲಿನ ಚಿಕ್ಕ ಚಿಕ್ಕದು ಒಂಥರ ಪೋರ್ಷನ್ ಥರ ಇತ್ತಲ್ಲ, ಅದೆಲ್ಲ ಮಾರ್ಕೆಟ್ ಆಗಿತ್ತಂತೆ ಆವಾಗಿನ ಕಾಲದಲ್ಲಿ. ಅಲ್ಲಿ ಚಿನ್ನ ಬೆಳ್ಳಿ ರತ್ನಗಳನ್ನೆಲ್ಲ ಮಾರ್ತಿದ್ರಂತೆ. ಅದನ್ನೆಲ್ಲ ನೆನೆಸ್ಕೊಂಡ್ರೆ ಹೇಗಿತ್ತಲ್ಲ ನಮ್ಮ ದೇಶ ಅಂತ ಅನಿಸ್ಬಿಡುತ್ತೆ ನಿಜವಾಗ್ಲೂ ಮಾತ್ರ. ಇನ್ನು ಒಳಗಡೆ ಎಂಟ್ರಿ ಆದ್ವಿ ಆಯಿತಾ. ಒಳಗಡೆ ಹೋಗಿ ಎಲ್ಲವನ್ನು ನೋಡ್ಕೊಂಬರೋಕ್ಕೆ ತುಂಬಾ ಟೈಮ್ ಹಿಡೀತು. ಸೊ ತುಂಬ ಹೊತ್ತು ಬೇಕು, ಎಷ್ಟು ನೋಡಿದ್ರೂ ಸಾಕಾಗೋದಿಲ್ಲ, ಅದ್ರ ಬಗ್ಗೆ ಎಷ್ಟು ತಿಳ್ಕೊಂಡ್ರೂ ಕಡಿಮೆನೇ ಅಂತ ಅನಿಸ್ಬಿಡುತ್ತೆ. ಮಾತ್ರ ಬಿಸಿಲು ಅಂದರೆ ಅಪ್ಪ, ನಮ್ಮೂರಲ್ಲೂ ತುಂಬ ಬಿಸಿಲಿದೆ, ಬಟ್ ಇಲ್ಲಿ ಇನ್ನೂ ಜಾಸ್ತಿನೇ, ನಮ್ಗೆ ತುಂಬ ಕಷ್ಟ ಆಗ್ತಿತ್ತು. ಬಟ್ ಓಕೆ, ದೇವಸ್ಥಾನ ನೋಡ್ದಂಗೂ ಅದೆಲ್ಲ ಮರ್ತೋದಂಗೆ ಅನಿಸ್ತಿತ್ತು. ಯಾಕಂದರೆ ಯಾವಾಗಲೂ ನೋಡೋದಕ್ಕೆ ಸಿಗಲ್ಲ ಅಲ್ವಾ, ಬಂದಿರೋದೇ ತುಂಬ ಅಪರೂಪಕ್ಕೆ. ಸೊ 12 ಇಯರ್ಸ್ ಬ್ಯಾಕ್ ನಾನು ನಮ್ಮ ಕಾಲೇಜ್ ಇಂದ ಬಂದಿದ್ವಿ. ಇದೊಂದು ಸೀನ್ ನಂಗೆ ತುಂಬ ಇಷ್ಟ ಆಯಿತು. ಅಲ್ಲೊಂದು ಕರು ಬಂದು ಹಸುವಿನ ಹಾಲನ್ನು ಕುಡಿತಾ ಇತ್ತು ಆಯಿತಾ. ಅದೊಂದು ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ಅದಾದ್ಮೇಲೆ ನಾವು ಅಲ್ಲೆಲ್ಲ ನೋಡ್ಕೊಂಡ್ಬಿಟ್ಟು ಇಲ್ಲಿ ನರಸಿಂಹನ ನೋಡ್ಕೊಂಡು ಹೊರಟ್ವಿ.
ಹಲೋ ಸರ್, ನೀವು ಹಂಪಿಯವರೇನಾ?
ಹಲೋ ಮೇಡಮ್. ಹಂಪಿಯವರೇ ಮೇಡಮ್.
ಹೌದಾ?
ಆಟೋ. ಹ್ಞೂ.
ಹಾಂ, ನಿಮ್ಮ ಹೆಸರು?
ಮಲ್ಲಿಕಾರ್ಜುನ್ ಅಂತ.
ಮಲ್ಲಿಕಾರ್ಜುನ್, ಓಕೆ. ನಮ್ಮ ಯೂಟ್ಯೂಬ್ ಚಾನಲ್ ನೋಡಿ, Malnad vlogs kannada ಅಂತ ಹೇಳಿ.
ಹೌದಾ ಮೇಡಮ್?
ಹಾಂ, ಓಕೆ. ಇವರು ಮಲ್ಲಿಕಾರ್ಜುನ್ ಅಂತೇಳಿ, ಇವ್ರು ಹಂಪಿಲಿ ಇರ್ತಾರೆ. ಸೊ ಇವರು ಆಟೋ ಓಡಿಸ್ತಾರೆ. ಇವ್ರ ಹತ್ರ ಮ್ಯಾಪ್ ಇದೆ. ಇಲ್ಲಿ ಯಾರೇ ಬಂದರೂ ಕೂಡ ನೀವು ಇವ್ರನ್ನ ಮೀಟ್ ಮಾಡಿ, ಸೊ ಇವ್ರ ಕಡೆಯಿಂದ ಸರ್ವಿಸ್ ತೊಗೊಳ್ಬೋದು. ಇಲ್ಲೊಬ್ರು ಇದ್ದಾರೆ ನೋಡಿ. ಸರ್, ನಿಮ್ಮ ಹೆಸರು?
ವಿರೂಪಾಕ್ಷ ಅಂತ ಹೇಳಿ.
ವಿರೂಪಾಕ್ಷ ಅಂತ ಹೇಳಿ. Okay sir, thank you.
ಅಂದ್ರೆ ಅಲ್ಲಿ ಹೋಗಿ ಮೇಲೆ ಬರಲ್ಲೇ ಅದು ಓಟು.
Kamala Mahal ಅಂತ ಇದು ಹಂಪಿಯಲ್ಲಿದೆ. ಇದು ರಾಣಿಯರ ಸ್ನಾನದ ಗೃಹ ಆಗಿತ್ತಂತೆ ಒಂದು ಟೈಮಲ್ಲಿ. ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ ಹೇಳಿ ರಾಣಿಯರ ಬಾತ್ರೂಮ್.
ಮತ್ತು ಇದು ಬರೀ ಸ್ನಾನದ ಗೃಹ ಅಷ್ಟೇ ಅಲ್ಲ, ರಾಜ ಬೇರೆ ಕಡೆ ಯುದ್ಧಕ್ಕೆ ಎಲ್ಲ ಹೋಗ್ತಿರ್ಬೇಕಾದ್ರೆ ರಾಣಿನ ಕರ್ಕೊಂಡು ಬಂದು ಇಲ್ಲಿ ಬಿಟ್ಟು ಹೋಗ್ತಾ ಇದ್ರಂತೆ. ಇಲ್ಲಿ ಎಷ್ಟು ಕಂಬಗಳಿದಾವೋ ಆ ಒಂದೊಂದು ಕಂಬಗಳಿಗೂ ಕೂಡ ಪೈಪ್ಲೈನ್ ವ್ಯವಸ್ಥೆ ಮಾಡಿದ್ದಾರೆ ಆಯಿತಾ. ಇಲ್ಲಿ ಹೊರಗಡೆ ಬಾವಿ ಇದೆ ಒಂದು, ಆ ಬಾವಿ ನೀರನ್ನ ತಗೊಂಡು ಬಂದು ಮೇಲ್ಗಡೆ ಒಂದು ಕೊಳ ಇದೆ, ಮೇಲ್ಗಡೆ ಹತ್ತಿ ಹೋದರೆ ಆ ಕೊಳಕ್ಕೆ ಹಾಕ್ತಿದ್ರಂತೆ. ಅದೆಲ್ಲದೂ ಆ ಪೈಪಿನ ಮೂಲಕ ಕಂಬದ ಕೆಳಭಾಗದವರೆಗೂ ಬಂದು ನಿಲ್ತಾ ಇತ್ತು. ಆವಾಗ ಆ ಪೂರ್ತಿ ಬಿಲ್ಡಿಂಗು ಕೂಡ ಕೂಲ್ ಆಗಿರ್ತಿತ್ತು. ರಾಣಿಗೆ ಸೆಕೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಈ ರೀತಿ ಮಾಡ್ತಾ ಇದ್ರು ಅಂತ ಹೇಳಿ ಸೆಕ್ಯೂರಿಟಿ ನಮಗೆ ಹೇಳಿದ್ರು ಆಯಿತಾ.
Fold your hands.
ಇದನ್ನ ಕೇಳಿ ನಿಜವಾಗ್ಲೂ ಆಶ್ಚರ್ಯನೂ ಆಯಿತು, ತುಂಬ ಖುಷಿನೂ ಆಯಿತು.
Smile.
ಆವಾಗಿನ ಕಾಲದಲ್ಲೇ ಇಷ್ಟೆಲ್ಲ ಬುದ್ಧಿವಂತರಾಗಿದ್ದರು ನಮ್ಮ ದೇಶದವರು, ನಮ್ಮ ರಾಜ್ಯದವರು ಅಂತ ಹೇಳಿ.
ಸ್ಮೈಲ್ ಅಂದ್ರೆ ಹೆಂಗಳ?
ಇನ್ನು ನನ್ನ ಮಗ ಒಂದಿಷ್ಟು ಪೋಸ್ ಕೊಡ್ತಾ ಇದ್ದಾನೆ, ಫೋಟೋಸ್ ಎಲ್ಲ ತಕೊಂಡ್ವಿ. ಬಟ್ ಇದೇ ಥರ ಒಂದೊಂದು ಬಿಲ್ಡಿಂಗ್ಗಳಿಗೂ ಒಂದೊಂದು ಒಂದು ಸಣ್ಣ ಬೋರ್ಡ್ ಇರುತ್ತಲ್ಲ, ಆ ಬೋರ್ಡ್ಗೂ ಕೂಡ ಒಂದೊಂದು ಹಿಸ್ಟ್ರಿ ಇದೆ. ನಮ್ಮ ರಾಜ್ಯದ ಇತಿಹಾಸ ಅಂದ್ರೇ ಹಾಗೆ ಅಲ್ವಾ, ಶ್ರೀಮಂತಿಕೆ ಇತಿಹಾಸ ಮಾತ್ರ. ಇನ್ನು ಕಮಲ ಮಹಲ್ನ ನೋಡಿದ್ದಾಯ್ತು. ನೆಕ್ಸ್ಟ್ ಇದು ಆನೆಗಳನ್ನ ಕಟ್ತಾ ಇರೋದು ಇದ್ದಿದ್ದಂಥ ಒಂದು ಪ್ಲೇಸು. ಇದನ್ನ ನೋಡಿಕೊಂಡು ಅಲ್ಲಿಂದ ನಾವು ಹೊರಟ್ವಿ. ಇನ್ನು ಮಧ್ಯಾಹ್ನ ಊಟ ಮಾಡಿಕೊಂಡು ಹೋಟೆಲಲ್ಲಿ ನೆಕ್ಸ್ಟು ಕಲ್ಲಿನ ರಥ ನೋಡ್ಬೇಕಲ್ವಾ, ಅಲ್ಲಿಗೆ ಹೊರಟ್ವಿ ನೋಡಿ. ಅಲ್ಲಿಗೆ ಹೋಗ್ಬೇಕಾದ್ರೆ ಈ ಥರ ಗಾಡೀಲಿ ಕರ್ಕೊಂಡು ಹೋಗ್ತಾರೆ. ಒಬ್ಬರಿಗೆ 10 ರುಪೀಸು, ಹೋಗ್ತಾ 10, ಬರ್ತಾ 10 ಟಿಕೆಟ್ನ. ಅಲ್ಲಿಂದ ನಾವು ಈ ಗಾಡಿಯಲ್ಲಿ ಹೊರಟ್ವಿ. ಒಂಥರ ಈ ಗಾಡೀಲಿ ಹೋಗೋದು ಒಂಥರ ಮಜಾ, ಎಲ್ಲ ಕಡೆ ಸುತ್ತಲೂ ಗಾಳಿ ಬೀಸ್ತಾ ಇರುತ್ತೆ, ಸೆಕೆ ಆಗೋದಿಲ್ಲ. ಅಲ್ಲಿಂದ ಏನು 10 to 15 minutes ಇರ್ಬೋದು, ಇಲ್ಲ 20 ಮಿನಿಟ್ಸ್ ಅಂತಲೇ ಇಟ್ಕೊಳ್ಳಿ. ಅಷ್ಟರಲ್ಲಿ ನಮಗೆ ಕಲ್ಲಿನ ರಥ ಇರುವಂಥ ಟೆಂಪಲ್ ಸಿಕ್ಬಿಡುತ್ತೆ. ಸೊ ಇದು ನೋಡಿ ಎಂಟ್ರೆನ್ಸ್ ಹೀಗಿದೆ. ಮೇಲ್ಗಡೆ ಎಲ್ಲ ಯುದ್ಧಕ್ಕೆಲ್ಲ ಬಂದಾಗ ಅದೆಲ್ಲ ಹಾಳಾಗಿದೆ ಅಂತ ಹೇಳಿ ಹೇಳ್ತಾರೆ. ಇನ್ನು ಮಳೆ ಎಲ್ಲ ಬಂದು ಕೂಡ ಸುಮಾರೆಲ್ಲ ಹಾಳಾಗಿದೆ. ನಾನು 12 ಇಯರ್ಸ್ ಬ್ಯಾಕ್ ಬಂದಾಗ ಇನ್ನೂ ಚೆನ್ನಾಗಿತ್ತು. ಕೆಲವು ಮಂಟಪಗಳೆಲ್ಲ ಅಷ್ಟು ಬಿದ್ದು ಹೋಗಿರಲಿಲ್ಲ. ಬಟ್ ಇವಾಗ ವರ್ಷದಿಂದ ವರ್ಷಕ್ಕೆ ಇನ್ನೂ ಹಾಳಾಗ್ತಾನೆ ಇದೆ. ಬಟ್ ನಮ್ಮ ಒಂದು ವಿಜಯನಗರ ಸಾಮ್ರಾಜ್ಯ ಹೀಗಿತ್ತು ಅಂತ ಒಂದು ನೋಡುತ್ತಿದ್ದೀವಲ್ಲ, ಅದು ನಮಗೊಂಥರ ಹೆಮ್ಮೆ ವಿಚಾರ. ಇಲ್ಲಿ ಸಂಗೀತ ಮಂಟಪ, ಮದುವೆ ಮಂಟಪ, ಕಲ್ಲಿನ ರಥ, ಈ ಎಲ್ಲವೂ ಒಂದೊಂದಕ್ಕೂ ಒಂದೊಂದು ಕತೆಗಳು, ವಿಶೇಷತೆಗಳು ಎಲ್ಲ ಇದೆ. ಇಲ್ಲಿ ಮುಂದೆ ಎರಡು ಆನೆಗಳಿದೆ ಅಲ್ವಾ, ಅಲ್ಲಿ ಮೊದಲು ಕುದುರೆ ಇತ್ತಂತೆ. ಅದು ನಶಿಸಿ ಹೋದ್ಮೇಲೆ ನಂತರ ಆನೆಗಳನ್ನು ಫಿಕ್ಸ್ ಮಾಡಿದ್ದಾರೆ ಅಂತ ಕೇಳ್ಪಟ್ಟೆ. ಸೊ ಇದು ಮದುವೆ ಮಂಟಪ ಆಗಿತ್ತಂತೆ. ಇಲ್ಲಿ ರಾಜ ನಿಂತು ಮಾಡ್ತಾ ಇದ್ದಂತೆ ಎಲ್ಲ ಮದುವೆ ಕಾರ್ಯಕ್ರಮಗಳನ್ನು ಇಲ್ಲೇ ಮಾಡ್ತಿದ್ರು. ಮತ್ತು ಅಲ್ಲಿ ಕೂತ್ಬಿಟ್ಟು ಎಲ್ಲ ರೀತಿಯ ಪ್ರೋಗ್ರಾಮ್ಗಳನ್ನೆಲ್ಲ ವೀಕ್ಷಣೆ ಮಾಡ್ತಿದ್ರು ಅಂತ ಹೇಳಿ ಕೇಳಿದೆ. ಇನ್ನು ಅದನ್ನೆಲ್ಲ ಮುಗಿಸ್ಕೊಂಡ್ಬಿಟ್ಟು ನಾವು ಮತ್ತೆ ನಮ್ಮ ಕ್ಯಾಂಪಸ್ಸಿಗೆ ಬಂದ್ವಿ ಅಣ್ಣನ ಮನೆಗೆ. ಇದು ನನ್ನ ಇವತ್ತಿನ ಫುಲ್ ಡೇ ವ್ಲಾಗ್ ಆಗಿತ್ತು. ಇವತ್ತು ಬೆಳಗ್ಗೆ 5 ಗಂಟೆಯಿಂದ ಸಂಜೆ ಈಗ ಹೆಚ್ಚು ಕಡಿಮೆ 6 ಗಂಟೆ ಆಗ್ತಾ ಬಂತು. ಇಲ್ಲಿಗೆ ನನ್ನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ. ಇವತ್ತಿನ ನನ್ನ ವ್ಲಾಗಲ್ಲಿ ಹಂಪಿ ಬಗ್ಗೆ ನನಗೆ ಗೊತ್ತಿರೋ ಅಷ್ಟು, ನಾನು ನೋಡಿರೋ ಅಷ್ಟು ನಾನು ನಿಮಗೆ ತೋರಿಸಿದ್ದೀನಿ. ಸೊ ಇದೆ ಈ ವ್ಲಾಗ್ ನಿಮ್ಗೆಲ್ರಿಗೂ ತುಂಬ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತೆ ಇನ್ನೊಂದು ವ್ಲಾಗಿನ ಜೊತೆಗೆ ನಾನು ನಿಮ್ಮ ಜೊತೆ ಮತ್ತೆ ಬರ್ತೀನಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನನಗೆ ಖಂಡಿತವಾಗ್ಲೂ ತಿಳಿಸ್ಬೋದು. ಹಾಗೆ ಕರೆಕ್ಷನ್ಸ್ ಇದ್ದರೂ ಕೂಡ ತಿಳಿಸ್ಬೋದು. Okay, bye and take care.